ಮಹಿಳೆಯರ ಮೇಲೆ ಸಾರಿಗೆ ಮುಷ್ಕರದ ಎಫೆಕ್ಟ್ ತಟ್ಟೆ ತಟ್ಟುತ್ತೆ, ಅದರಲ್ಲಿ ಎರಡು ಮಾತಿಲ್ಲ. ಇನ್ ಕೇಸ್ ಏನಾದ್ರೂ ಈ ಒಂದು ಮುಷ್ಕರವನ್ನ ಮಾಡಿದ್ರೆ, ಮುಷ್ಕರ ನಡೆದ್ರೆ ಫ್ರೀ ಬಸ್ ಬಂದ್ ಬಂದ್, ಮಹಿಳೆಯರಿಗೆ ಇರೋದಿಲ್ಲ ಉಚಿತ ಪ್ರಯಾಣ. ಬಸ್ ಬಂದಾದ್ರೆ ಶಕ್ತಿ ಯೋಜನೆಗೂ ಕೂಡ ಹಿನ್ನಡೆ ಆಗತ್ತೆ. ಖಾಸಗಿ ಬಸ್ ರಸ್ತೆಗಿಳಿದ್ರೆ ಹಣ ಕೊಟ್ಟು ಹೋಗ್ಬೇಕಾಗತ್ತೆ ಈ ಮಹಿಳೆಯರು. ಸರ್ಕಾರವೇ ಖಾಸಗಿ ಬಸ್ ರಸ್ತೆಗಿಳಿಸಿದ್ರು ಫ್ರೀ ಸಂಚಾರ ಇರೋದಿಲ್ಲ. ಸರ್ಕಾರಕ್ಕೂ ಟೀಕೆ ಎದುರಿಸಬೇಕಾದಂತಹ ಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಗ್ಯಾರಂಟಿಗಳಲ್ಲಿ ಹೆಚ್ಚು ಫೇಮಸ್ ಆಗಿದ್ದಂತಹ ಯೋಜನೆ ಅಂತಂದ್ರೆ ಅದು ಶಕ್ತಿ ಯೋಜನೆ. ಖಾಸಗಿ ಬಸ್ಗಳಲ್ಲಿ ಶಕ್ತಿ ಯೋಜನೆ ಜಾರಿ ಮಾಡಿದ್ರೆ ಸರ್ಕಾರಕ್ಕೆ ನಷ್ಟ ಉಂಟಾಗತ್ತೆ. ಸೊ ಹೀಗಾಗಿ ಮುಷ್ಕರ ಆರಂಭವಾದ್ರೆ ಶಕ್ತಿ ಯೋಜನೆಗೂ ಕೂಡ ಹಿನ್ನಡೆಯಾಗುವಂತಹ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಪ್ರಣಾಳಿಕೆಯಲ್ಲಿ ಹೇಳಿದಂತೆ ಏಳನೇ ವೇತನ ಆಯೋಗ ಜಾರಿ ಮಾಡಬೇಕು, ಮೂವತ್ತೆಂಟು ತಿಂಗಳ ಅರಿಯರ್ಸ್ ಬಿಡುಗಡೆ ಮಾಡಬೇಕು ಅನ್ನೋದು ಬೇಡಿಕೆಗಳಿದ್ದಾವೆ. ಬಟ್ ಆದ್ರೆ ಈಗ ನೋಡಿ, ಸಾಕಷ್ಟು ಮಹಿಳೆಯರು ಈ ಬಸ್ಗಳನ್ನೇ ಅವಲಂಬಿತವಾಗಿದ್ರು. ಫ್ರೀ ಆಗಿರತ್ತೆ ಬಸ್ಸು, ಎಲ್ಲಿ ಬೇಕಾದರೂ ಓಡಾಟವನ್ನ ಮಾಡ್ಬೋದು, ಯಾವಾಗ ಬೇಕಾದರೂ ನಾವು ಓಡಾಟವನ್ನ ಮಾಡ್ಬೋದು, ನಮ್ಗೇನು ಕಾಸು ತಗೊಳಲ್ವಲ್ಲ ಅಂತ ಹೇಳಿ ಆರಾಮಾಗಿ ಬಿಂದಾಸಾಗಿ ಎಲ್ಲಿಗೆ ಬೇಕಲ್ಲಿ ತಮ್ಮ ಪಯಣವನ್ನ ಬೆಳೆಸ್ತಾ ಇದ್ರು. ಬಟ್ ಆದ್ರೆ ಈ ಶಕ್ತಿ ಯೋಜನೆಗೂ ಕೂಡ ಈ ಮುಷ್ಕರದಿಂದಾಗಿ ಹಿನ್ನಡೆಯಾಗುವಂತಹ ಸಾಧ್ಯತೆಗಳು ಕೂಡ ಇದೆ. ಎಸ್, ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಚರಣ್, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್, ಏನು ಚರಣ್, ಒಂದ್ ಕಡೆ ಸರ್ಕಾರ ನೀ ಕೊಡೆ ನಾ ಬಿಡೆ ಅಂತ ಇದೆ, ಒಂದ್ ಕಡೆ ಸಂಘಟನೆಯವರು ಕೂಡ ಪ್ರತಿಭಟನೆಯನ್ನ ಮುಂದುವರಿಸ್ತೇವೆ ಅಂತ ಕೂಡ ಹೇಳಿದ್ದಾರೆ, ಮತ್ತೊಂದು ಕಡೆ ಸರ್ಕಾರ ಕೂಡ ಇದಕ್ಕೆ ಕಿಮ್ಮತ್ತನ್ನ ಕೊಟ್ಟಂತೆ ಕಾಣಿಸ್ತಾ ಇಲ್ಲ. ಒಂದಷ್ಟು ಸಿಬ್ಬಂದಿಗಳಿಗೆ, ಈ ಯಾರ್ಯಾರು ಮುಷ್ಕರಕ್ಕೆ ಭಾಗಿಯಾಗ್ತಾ ಇದ್ದಾರೋ ಆ ಸಿಬ್ಬಂದಿಗಳಿಗೆ ಒಂದಷ್ಟು ಪ್ರಯೋಗವನ್ನ ಮಾಡುವಂತಹ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಈಗಾಗಲೇ ರಜೆಯನ್ನ ಕೊಡೋದಿಲ್ಲ ಅಂತ ಕೂಡ ಸರ್ಕಾರ ಘೋಷಣೆಯನ್ನ ಮಾಡದಂತೆ ಕಾಣಿಸ್ತಾ ಇದೆ. ಸೊ ಏನೆಲ್ಲ ಡೆವಲಪ್ಮೆಂಟ್ಸ್ ಆಗ್ಬೋದು, ಇವತ್ತು ಸಭೆ ಇದೆ, ಸಭೆಯಲ್ಲಿ ಏನಾರ ತೀರ್ಮಾನ ಆಗ್ಬೋದು, ಏನ್ ನಿರೀಕ್ಷೆ ಇಟ್ಕೊಳ್ಬೋದು ಅಂತ ಹೇಳಿ.
ಆ ಎಸ್ ರಮ್ಯಾ, ಪ್ರಮುಖವಾಗಿ ನಾಳೆಯಿಂದ ಸರ್ಕಾರಿ ನೌಕರರು ಅಂತ ಹೇಳಿದ್ರೆ ಆ ಸರ್ಕಾರಿ ಬಸ್ಸುಗಳು ರಸ್ತೆಗೆ ಇಳಿಯೋದಿಲ್ಲ ಅನ್ನುವಂತಹ ಒಂದಿಷ್ಟು ಆ ಮಾಹಿತಿಯನ್ನ ನೀಡ್ತಾ ಇರುವಂತದ್ದು. ಅದೇ ರೀತಿಯಾಗಿ ಮುಷ್ಕರಕ್ಕೆ ಕೂಡ ಈಗಾಗಲೇ ಕರೆಯನ್ನ ನೀಡುತ್ತಿರುವಂತದ್ದು. ಆದ್ರೆ ಪ್ರಮುಖವಾಗಿ ಈ ಒಂದು ಮುಷ್ಕರ ಏನಿದೆ, ಈ ಒಂದು ಮುಷ್ಕರಕ್ಕೆ ಈಗಾಗಲೇ ಸಭೆಗೆ ಕೂಡ ಸಂಧಾನ ಸಭೆಯನ್ನು ಮಾಡ್ಲಿಕ್ಕೆ ಸಿಎಂ ಸಿದ್ದರಾಮಯ್ಯ ಅವರು ಮುಂದಾಗಿದ್ದಾರೆ. ಇದರ ಜೊತೆಗೆ ಈ ಒಂದು ಸಭೆ ಎಷ್ಟರ ಮಟ್ಟಿಗೆ ಯಶಸ್ವಿ ಆಗುತ್ತೆ ಅನ್ನುವಂತಹ ಒಂದಿಷ್ಟು ಪ್ರಶ್ನೆಗಳು ಕಾಡ್ತಾ ಇದೆ. ಯಾಕಂತ ಹೇಳಿದ್ರೆ ಈಗಾಗಲೇ ನಾಲ್ಕು ಸಭೆಗಳು ವಿಫಲ ಆಗಿರೋ ಹಿನ್ನೆಲೆಯಲ್ಲಿ ಈ ಒಂದು ನಾಲ್ಕು ಸಭೆಯಲ್ಲಿ ಯಾವುದೇ ರೀತಿಯಾದಂತಹ ಸರ್ಕಾರಕ್ಕೆ ಮನ್ನಣೆ ಸಿಕ್ಕಿಲ್ಲ. ಮತ್ತೆ ಸರ್ಕಾರ ನೌಕರರನ್ನ ಮನವೊಲಿಸುವಲ್ಲಿ ವಿಫಲ ಆಗ್ತಾ ಇದೆ. ಒಂದೆಡೆ ಎರಡು ಕಡೆಯಲ್ಲಿ ಎರಡು ಸಲ ಸಿಎಂ ಅವರೇ ವಿಫಲ ಆಗಿದ್ರು, ಅದರ ಜೊತೆ ಜೊತೆಗೆ ಸಾರಿಗೆ ಇಲಾಖೆ ಕೂಡ ವಿಫಲ ಆಗಿತ್ತು. ಈ ಹಿನ್ನೆಲೆಯಲ್ಲಿ ಇವತ್ತಿನ ಈ ಒಂದು ಮುಷ್ಕರದ ಸಂಧಾನ ಸಭೆ ಏನಿದೆ ಇದು ಬಹುತೇಕವಾಗಿ ವಿಫಲ ಆಗುವಂತಹ ಸಾಧ್ಯತೆ ಇದೆ. ಹೀಗಾಗಿ ಅದಕ್ಕೆ ಬೇಕಾದಂತಹ ಮಾಸ್ಟರ್ ಸ್ಟ್ರೋಕ್ಸ್ ಗಳನ್ನ ಸಾರಿಗೆ ಇಲಾಖೆ ಸಿದ್ಧತೆಯನ್ನ ಮಾಡ್ಕೊಂಡಿರುವಂತದ್ದು. ಪ್ರಮುಖವಾಗಿ ಒಂದೆಡೆ ಖಾಸಗಿ ಬಸ್ಗಳನ್ನ ಇಳಿಸಬೇಕು ಅಂತ ಹೇಳಿ ಇಲಾಖೆ ನಿರ್ಧಾರವನ್ನ ಮಾಡಿ ಪತ್ರವನ್ನ ಬರೆದಿದ್ರೆ, ಜೊತೆಗೆ ಇವತ್ತಿನಿಂದ ಅಂತ ಹೇಳಿದ್ರೆ ಇವತ್ತಿನ ರಾತ್ರಿಯಿಂದಲೇ ಎಲ್ಲಾ ನೌಕರರಿಗೆ ವೀಕ್ ಆಫ್ ಮತ್ತೆ ರಜೆಗಳನ್ನ ಕ್ಯಾನ್ಸಲ್ ಮಾಡ್ಲಿಕ್ಕೆ ಕೂಡ ಒಂದು ಆದೇಶವನ್ನ ಹೊರಡಿಸಿರುವಂತದ್ದು. ಇದರಿಂದಾಗಿ ಪ್ರಮುಖವಾಗಿ ಸರ್ಕಾರಿ ನೌಕರರು ಯಾವುದೇ ರೀತಿಯಾಗಿ ರಜವನ್ನ ಹಾಕದೇ ಇರೋದಾಗಿ ಮತ್ತೆ ಯಾವುದೇ ರೀತಿಯಾಗಿ ಈ ಒಂದು ವೀಕ್ ಆಫ್ ಗಳನ್ನ ತೆಗೆದುಕೊಂಡು ಮುಷ್ಕರದಲ್ಲಿ ಭಾಗಿಯಾಗದೇ ಇರುವಂತೆ ಮಾಡ್ಲಿಕ್ಕೆ ಸಾರಿಗೆ ಇಲಾಖೆ ಈಗಾಗಲೇ ಪ್ಲಾನ್ ಅನ್ನ ಮಾಡ್ಕೊಂಡಿರುವಂತದ್ದು. ಮತ್ತೆ ಪ್ರಮುಖವಾಗಿ ಇದರಿಂದಾಗಿ ಒಂದಿಷ್ಟು ನೌಕರರು ಈಗಾಗಲೇ ಗೊಂದಲದಲ್ಲಿದ್ದಾರೆ. ಯಾಕಂತ ಹೇಳಿದ್ರೆ ಒಂದಿಷ್ಟು ಜನ ನೌಕರರು ಏನಿರ್ತಾರೆ ಪ್ರಮುಖವಾಗಿ ಹೋಗಿ ಮುಷ್ಕರದಲ್ಲಿ ಭಾಗಿಯಾಗಬೇಕು, ರಜವನ್ನ ಹಾಕಬೇಕು ಅಂತ ಸಿದ್ಧವಿದ್ದು, ಆದ್ರೆ ಇದೀಗ ಶಿಸ್ತು ಕ್ರಮಗಳನ್ನ ತೆಗೆದುಕೊಳ್ತೀವಿ ಅನ್ನುವಂತ ಒಂದು ಸುತ್ತೋಲೆ ಬಂದಿರುವಂತದ್ದು ಎಲ್ಲ ಒಂದ್ ಕಡೆಯಲ್ಲಿ ಗೊಂದಲಕ್ಕೆ ಈಡು ಮಾಡಿರುವಂತದ್ದು. ಆದ್ರೆ ಇವತ್ತು ನಡೆಯುವಂತಹ ಸಭೆ ಏನಿದೆ ಸಮ ಒಂದು ಮ್ಯಾರಥಾನ್ ಸಭೆ ಆಗಿರುವಂತದ್ದು. ಎರಡು ಸಂಘಟನೆಗಳನ್ನ ಸತತವಾಗಿ ಸಿಎಂ ಅವರು ಚರ್ಚಿಸಿ ಅವರ ಬೇಡಿಕೆಗಳನ್ನ ಈಡೇರಿಸುವಂತಹ ಬಹುತೇಕ ಸಾಧ್ಯತೆಗಳು ಕೂಡ ಇದೆ. ಯಾಕಂತ ಹೇಳಿದ್ರೆ ಇದರಿಂದಾಗಿ ಸರ್ಕಾರಕ್ಕೆ ದೊಡ್ಡ ಮಟ್ಟದ ಹೊಡೆತ ಬೀಳುವಂತಹ ಸಾಧ್ಯತೆ ಇದೆ. ಒಂದೆಡೆ ಫ್ರೀ ಬಸ್ ನಿಂದಾಗಿ ಲಕ್ಷ ಕೋಟಿಗಟ್ಟಲೆ ಮಹಿಳೆಯರು ಫ್ರೀ ಬಸ್ ನಿಂದ ಸಂಚಾರವನ್ನ ನಡೆಸ್ತಾ ಇದ್ರು.
Okay
ಇದರಿಂದಾಗಿ ಲಾಭ ಕೂಡ ಬರ್ತಾ ಇತ್ತು, ಗ್ಯಾರಂಟಿ ಯೋಜನೆ ಯಶಸ್ವಿಯನ್ನ ಕೂಡ ಕಂಡಿತ್ತು. ಆದ್ರೆ ಒಂದು ಬಾರಿ ಏನಾದ್ರೂ ಈ ಒಂದು ಮುಷ್ಕರ ಆರಂಭಗೊಂಡ್ರೆ ಯಾವಾಗ ಮುಗಿಯುತ್ತೆ ಅನ್ನುವಂತ, ಯಾವ ಹಂತಕ್ಕೆ ತಲುಪುತ್ತೆ ಅನ್ನುವಂತ ಕೂಡ ಒಂದು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾಕಂತ ಹೇಳಿದ್ರೆ ಸಾವಿರಾರು ಬಸ್ಗಳು, ಲಕ್ಷಾಂತರ ಬಸ್ಗಳು ಸ್ತಬ್ಧ ಆಗ್ತವೆ.
okay Charan.
ಆ ಸಂದರ್ಭದಲ್ಲಿ ಖಾಸಗಿ ಬಸ್ಗಳು ಓಡಾಟವನ್ನು ನಡೆಸಿದ್ರು ಕೂಡ ಮಹಿಳಾ ಮಹಿಳೆಯರು ಏನಿದ್ದಾರೆ ಅವರು ಹಣವನ್ನ ಪಾವತಿ ಮಾಡಿ ಸಂಚಾರವನ್ನ ನಡೆಸಬೇಕಾಗಿರುತ್ತೆ. ಇದರಿಂದಾಗಿ ಗ್ಯಾರಂಟಿ ಯೋಜನೆ ಕೂಡ ಹಿಂದೇಟು ಬೀಳುವಂತಹ ಸಾಧ್ಯತೆ ಇದೆ. ಇದನ್ನೆಲ್ಲ ಪರಿಗಣಿಸಿಕೊಂಡು ಇವತ್ತು ಸಿಎಂ ಸಿದ್ದರಾಮಯ್ಯ ಅವರು ಎರಡೂ ಸಂಘಟನೆಯನ್ನ ಮನವೊಲಿಸುವಂತಹ ಪ್ರಯತ್ನವನ್ನ ಮಾಡ್ತಾ ಇರುವಂತದ್ದು. ಬಹುತೇಕ ಇವತ್ತು ಒಂದೆಡೆ ಪಟ್ಟು ಹಿಡಿದು ನಾವು ಮುಷ್ಕರವನ್ನ ಮಾಡೇ ತೀರ್ತೀವಿ ಅಂತ ಹೇಳಿ ಸಂಘಟನೆಗಳು ಕೂತಿದ್ರೆ ಇದಕ್ಕೆ ಹೇಗಾದ್ರೂ ಮಾಡಿ ಬ್ರೇಕ್ ಹಾಕಬೇಕು ಅಂತ ಸಿಎಂ ಸಂಧಾನ ಸಭೆಯಲ್ಲಿ ಪ್ಲಾನ್ ಅನ್ನ ಮಾಡ್ಕೊಂಡಿರುವಂತದ್ದು.
Okay Charan,
ರಮ್ಯಾ.
Thank you ತಮ್ಮೆಲ್ಲ ಮಾಹಿತಿಗಾಗಿ ಚರಣ್.